ಲಯನ್ ಟಿವಿಯ ಬಿಗ್ ನ್ಯೂಸ್ಗೆ ಸ್ವಾಗತ. ನಾನು ಬಸವರಾಜ್. ಮೈಲಾರದ ಕಾರ್ಣಿಕ ಬಹುದೊಡ್ಡ ಸದ್ದು ಮಾಡ್ತಿರುವಂಥದ್ದು ನೋಡಿ. ಬಿತ್ತಿ ಬೆಳೆದ ಕೈ ಬಂಗಾರದ ಖಡ್ಗ ತೊಟ್ಟಿ ತಲೆ ಪರಾಕ್ ಅನ್ನುವಂತಹ ಎರಡು ಸಾಲಿನ ಭವಿಷ್ಯವಾಣಿ. ಮಳೆ ಬೆಳೆ ಎಲ್ಲ ಚೆನ್ನಾಗಾಗುತ್ತೆ, ಯಾವ ಸಮಸ್ಯೆ ಇಲ್ಲ. ಅದನ್ನ ಮೀರಿ ರಾಜಕಾರಣದಲ್ಲಿ ಏನಾಗತ್ತೆ? ಬಿತ್ತಿದ ಕೈ ಬಂಗಾರದ ಖಡ್ಗ ತೊಟ್ಟಿ ತಲೆ ಪರಾಕ್ ಅನ್ನುವಂತಹ ಸಾಲುಗಳು ಹಾಲಿ ಮುಖ್ಯಮಂತ್ರಿಗೆ ಅತ್ಯುನ್ನತ ಸ್ಥಾನ ಸಿಗಬಹುದು. ಬಂಗಾರದ ಖಡ್ಗ ಅಂದ್ರೆ ಬೇರೆ ರೀತಿಯಲ್ಲೂ ಕೂಡ ನೀವು ಯೋಚಿಸಬಹುದು. ಸಿ ಎಂ ಕುರ್ಚಿಯ ಕದನ ನಡೀತಿದೆ. ಈ ಕುರ್ಚಿಯ ಕದನದ ಮಧ್ಯೆಯೇ ಈ ಭವಿಷ್ಯವಾಣಿ. ವಿಶೇಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲೂ ಕೂಡ ಒಂದು ರಾಜಕೀಯದ ಬದಲಾವಣೆ ಏನಾಗಬಹುದು ಅನ್ನೋದನ್ನ ಸುಳಿವು ಕೊಟ್ಟಿ ಕಾರ್ಣಿಕಾದಲ್ಲಿ ಸುಳಿವು ಸಿಕ್ಕಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ದಿಗ್ವಿಜಯ ಸಾಧಿಸಿತ್ತು. ಎರಡ್ ಸಾವಿರದ ಹದಿಮೂರರಲ್ಲೂ ಹೇಗೆ ಆಗಿತ್ತು. ಈಗ ಎರಡ್ ಸಾವಿರದ ಇಪ್ಪತ್ತ ಆರರ ಜನವರಿಯ ಭವಿಷ್ಯವಾಣಿ ಕೂಡ, ಕಾರ್ಣಿಕ ಕೂಡ ದೊಡ್ಡದೊಂದು ಸಿಗ್ನಲ್ ಅನ್ನ ಕೊಡ್ತಿರುವಂಥದ್ದು. ಏನಾಗಬಹುದು? ಯಾಕಂದ್ರೆ ಸುದೀರ್ಘ ಮುನ್ನೂರ ಅರವತ್ತು ವರ್ಷಗಳ ಇತಿಹಾಸ ಇರುವಂತಹ ಈ ಕಾರ್ಣಿಕೋತ್ಸವ ಏನಿದೆ, ಸುಖ ಸುಮ್ಮನೆ ಮಾತಲ್ಲ. ಆ ಭಾಗದ ಎಲ್ಲರೂ ಕೂಡ ಎಲ್ಲರೂ ಕೂಡ ಅದನ್ನ ಒಪ್ತಾರೆ. ಹಾಗಾದ್ರೆ ಬಿತ್ತಿದ ಕೈ ಬಂಗಾರದ ಖಡ್ಗ ತೊಟ್ಟಿ ತಲೆ ಪರಾಕ್ ಅನ್ನುವ ಕಡೆ ಬಂಗಾರದ ಖಡ್ಗ ಯಾವ ಕೈಗೆ ಸಿಗುತ್ತೆ ಅನ್ನುವಂಥದ್ದು ಕೂಡ ಮುಖ್ಯ ಆಗತ್ತೆ. ಇದಲ್ಲದೆ ಪ್ರಮುಖ ಸುದ್ದಿಗಳೇನು ಒಂದೊಂದಾಗಿ ನೋಡೋಣ ಬನ್ನಿ. ಕರ್ನಾಟಕ ವಿಧಾನಸಭೆಯಲ್ಲಿ ಭಾರಿ ಗದ್ದಲ ಕೋಲಾಹಲದ ವಾತಾವರಣ ನಿರ್ಮಾಣವಾಗಿತ್ತು. ಬಿಜೆಪಿ ಮತ್ತು ಜೆಡಿಎಸ್ ಸದಸ್ಯರು ಸದನದ ಬಾವಿಗಿಳಿದು ಪ್ರತಿಭಟನೆ ನಡೆಸಿ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ರಾಜೀನಾಮೆಗೆ ಆಗ್ರಹಿಸಿದ್ರು. ಮದ್ಯ ವ್ಯಾಪಾರಿಗಳ ಸಂಘವು ಸುಮಾರು ಆರು ಸಾವಿರ ಕೋಟಿ ರೂಪಾಯಿ ಮೊತ್ತದಷ್ಟು ಹಗರಣ ಇದೆ ಅಂತ ಆರೋಪಿಸಿದ್ರು. ಸಂಬಂಧಿತ ಆಡಿಯೋ ದಾಖಲೆಗಳನ್ನು ಬಿಡುಗಡೆ ಮಾಡಿದೆ. ಲೋಕಾಯುಕ್ತರಿಗೆ ದೂರನ್ನು ಸಲ್ಲಿಸಲಾಗಿದೆ. ಲೂಟಿ ಮಾಡಿದ ಹಣವನ್ನ ಚುನಾವಣೆ ನಡೆಸಲಿರುವ ರಾಜ್ಯಗಳಿಗೆ ಕಾಂಗ್ರೆಸ್ ಸರ್ಕಾರ ಬಳಸುತ್ತಿದೆ ಅಂತ ಬಿಜೆಪಿಗರು ಗಂಭೀರ ಆರೋಪ ಮಾಡಿದ್ದಾರೆ. ವಿಶೇಷ ಅಂದ್ರೆ ಇವತ್ತು ಮುಖ್ಯಮಂತ್ರಿಗಳನ್ನ ಸಾಕ್ಷಾತ್ ಆರ್ ಬಿ ತಿಮ್ಮಾಪುರ ಅವರು ಕೂಡ ಭೇಟಿ ಮಾಡಿದ್ರು. ಎಲ್ಲೋ ಒಂದು ಕಡೆ ರಾಜೀನಾಮೆ ಕೊಡಬಹುದು ಅನ್ನುವಂತಹ ಚರ್ಚೆಗಳು ಕೇಳಿ ಬಂದಿತ್ತು. ಕೊನೆಗೆ ಅವರೇ ಬಂದು ಹೇಳ್ತಾರೆ, ನಾನು ತಪ್ಪು ಮಾಡಿಲ್ಲ, ನಾನು ರಾಜೀನಾಮೆ ಕೊಡೋದಿಲ್ಲ ಅಂತ. ಆದರೆ ಬಿಜೆಪಿಗೆ ಹೈಕಮಾಂಡ್ ಕಡೆಯಿಂದ ಬಂದಿರುವಂತಹ ದೊಡ್ಡದೊಂದು ಸಂದೇಶಕ್ಕೆ ಪ್ರತಿಯಾಗಿ ತುಂಬಾ ಸ್ಟ್ರಾಂಗ್ ಆಗಿ ಪ್ರತಿಭಟನೆ ಮಾಡ್ತಿದ್ದಾರೆ. ಮೇಲ್ನೋಟಕ್ಕೆ ತಿಮ್ಮಾಪುರ ಅವರು ರಾಜೀನಾಮೆ ಕೊಡುವ ಸಾಧ್ಯತೆಗಳು ಕಡಿಮೆ ಅಂತ ಹೇಳಲಾಗ್ತಿದೆ. ನರೇಗಾ ವಿಚಾರವನ್ನ ಡೈವರ್ಟ್ ಮಾಡೋದಕ್ಕೆ ಲಾಸ್ಟ್ ಡೇ ಡ್ರಾಮಾ ಮಾಡ್ತಿದ್ದಾರೆ ಹೀಗಂತ ಬಿಜೆಪಿಗರ ಪ್ರತಿಭಟನೆ ಹಾಗೂ ಆರೋಪಿಗಳಿ ಆರೋಪಗಳಿಗೆ D C M D K Shivakumar ಟಾಂಗ್ ಕೊಟ್ಟಿದ್ದಾರೆ. ನರೇಗಾ ವಿಚಾರದಲ್ಲಿ ನಾವೆಲ್ಲ ಚರ್ಚೆ ಮಾಡ್ತೀವಿ, ಯೋಜನೆ ಮೇಲೆ ಬೆಳಕು ಚೆಲ್ತೀವಿ, ಜನರಿಗೆ ಈ ಬಗ್ಗೆ ತಿಳಿಸ್ತೀವಿ ಅನ್ನೋದನ್ನ ಬಿಜೆಪಿಗೆ ಸಹಿಸಿಕೊಳ್ಳೋದಕ್ಕೆ ಆಗ್ತಿಲ್ಲ. ಹೀಗಾಗಿ ಡೈವರ್ಟ್ ಮಾಡೋಕೆ ಹೊರಟಿದ್ದಾರೆ. ಯಾವುದೇ ತನಿಖೆ ಆದರೂ ಆರ್ಡರ್ ಮಾಡಲಿ, ಇಶ್ಯೂನೇ ಇಲ್ಲ, ಅವರು ಚರ್ಚೆ ಮಾಡಲಿ, ನಾವು ಚರ್ಚೆ ಮಾಡ್ತೀವಿ, ಅದನ್ನು ಬಿಟ್ಟು ದಲಿತನಿಗೆ ತೊಂದರೆ ಕೊಡಲು ಹೀಗೆಲ್ಲ ಮಾಡ್ತಿದ್ದಾರೆ ಅಂತ ಡಿ ಕೆ ಶಿವಕುಮಾರ್ ಅವರು ಗುಡುಗಿರುವಂಥದ್ದು. ಈ ಸರ್ಕಾರ ಬಂದಾಗಿನಿಂದಲೂ ಕೂಡ ದಮನಿತ ಶೋಷಿತ ನಾಯಕರಿಗೇನೆ ಸಮಸ್ಯೆ ಆಗಿರೋದು. ನಾಗೇಂದ್ರ, ಕೆ ಎನ್ ರಾಜಣ್ಣ, ಯಾವ ತಪ್ಪು ಮಾಡಿದ್ರು ರಾಜಣ್ಣ, ಈಗ ಆರ್ ಬಿ ತಿಮ್ಮಾಪುರ ಅವರು, ಡಿ ಕೆ ಶಿವಕುಮಾರ್ ಅವರು ಎಲ್ಲೊಂದು ಕಡೆ ಈ ಪದವನ್ನು ಬಳಸಬಾರ್ದಾಗಿತ್ತೇನೋ, ದಲಿತನಿಗೆ ತೊಂದರೆ ಕೊಡಲು ಅಂತ. ಆ ವ್ಯಕ್ತಿ ಜನಪ್ರತಿನಿಧಿ, ಒಬ್ಬ ಒಂದು ಸಮುದಾಯದಿಂದ ಆಯ್ಕೆಯಾದವರಲ್ಲ, ಹಲವು ಸಮಾಜದ ಈ ಭಾರತೀಯ ಪ್ರಜೆಗಳು, ಕರ್ನಾಟಕದ ಆ ಮುಧೋಳ ವಿಧಾನಸಭಾ ಕ್ಷೇತ್ರದ ಮತದಾರರು, ಇಂಥವರೇ ಬೇಕು ಅಂತ ಏನು ಆಯ್ಕೆ ಮಾಡಿರೋದಿಲ್ಲ. ಅದು ರಿಸರ್ವ್ಡ್ ಇದೆ, ಅವ್ರು ನಿಂತಿದ್ದಾರೆ, ಗೆದ್ದಿದ್ದಾರೆ. ಆದರೆ ಲಕ್ಷಾಂತರ ಜನರ ಆಯ್ಕೆಯ ಜನಪ್ರತಿನಿಧಿ ಆಗಿರ್ತಾರೆ. ಅಂಥವ್ರನ್ನ ಈ ರೀತಿ ಮೆನ್ಷನ್ ಮಾಡಿ ಬಿ ಜೆ ಪಿಗರನ್ನ ಬೇರೆ ಕಡೆ ಸಿಕ್ಕಿಸುವ, ಬೇರೆ ರೀತಿಯಲ್ಲಿ ಅವರನ್ನ ಪ್ರೊಜೆಕ್ಟ್ ಮಾಡುವ ಇಂತಹ ಹೇಳಿಕೆ ಬೇಕಿರಲಿಲ್ವೇನೋ. ಒಂದರ್ಥದಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೇಳ್ತಿರುವಂತಹ ಮಾತುಗಳಲ್ಲಿ ವಾಸ್ತವ ಇದೆ. ವಿಧಾನಸಭೆಯಲ್ಲಿ ಪ್ರತಿಭಟನೆ ಮುಂದುವರೆಸಿದ ಬಿಜೆಪಿ ನಾಯಕರ ವಿರುದ್ಧ ಕಾಂಗ್ರೆಸ್ ಶಾಸಕ KM Shivalinge Gowda ಏಕವಚನದಲ್ಲಿ ಹಿಗ್ಗಾಮುಗ್ಗಾ ವಾಗ್ದಾಳಿ ನಡೆಸಿದ್ದಾರೆ. ನಿಮಗೆ ಏನಾದರೂ ಮಾನ ಮರ್ಯಾದೆ ಇದೆಯಾ? ಇದು ಅಸೆಂಬ್ಲಿನ? ನಿಮ್ಮಂಥ ಕೆಟ್ಟ ಜನರನ್ನ ನಾನು ಎಲ್ಲೂ ನೋಡಿಲ್ಲ. ನೀವು ಕೋತಿ ಆಟ ಆಡೋಕೆ ಹೋಗ್ಬೇಕು, ಇವರನ್ನ ಕೂಡಲೇ ಹೊರಗೆ ಹಾಕಿ, ನನ್ನ ವಿರುದ್ಧ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡ್ತಿದ್ದಾರೆ, ಇದು ಕೆಟ್ಟ ವರ್ತನೆ ಎಂದು ಶಿವಲಿಂಗೇಗೌಡರು ಗುಡುಗಿದ್ರು. ಈ ರೀತಿ ಬೈದಿದ್ದಕ್ಕೆ ಕೆರಳಿ ಕೆಂಡವಾದ ವಿಪಕ್ಷ ಸದಸ್ಯರು ಶಿವಲಿಂಗೇಗೌಡರ ವಿರುದ್ಧ ಘೋಷಣೆ ಕೂಗಿ ಕ್ಷಮೆ ಕೇಳಬೇಕೆಂದು ಒತ್ತಾಯಿಸಿದ್ರು. ಶಿವಲಿಂಗೇಗೌಡರು ಈ ಹಿಂದೆ ಕೂಡ ಎರಡ್ ಸಾವಿರದ ಹದಿನೆಂಟು ಹದಿಮೂರರ ಇಪ್ಪತ್ತ್ಮೂರರ ಮಧ್ಯೆ ಕೂಡ ಬಾಯಿಗೆ ಬಂದಂಗೆ ಸದನದಲ್ಲಿ ಮಾತಾಡಿದ್ರು. ಕೆಲವು ಪದಗಳನ್ನು ಕಡತದಿಂದ ತೆಗೆಸಿ ಹಾಕಿದ್ರು. ಆ ಪದಗಳಲ್ಲಿ ಕೆಲವನ್ನ ಹೇಳಿದ್ರೆ ತುಂಬ ಕಷ್ಟ ಆಗತ್ತೆ. ಮೀ ಹುಟ್ಟಿದವನು ಅಂತೆಲ್ಲ ಅವರು ಹೇಳಿದ್ದನ್ನು ಸುನೀಲ್ ಕುಮಾರ್ ಅವರು ಕೂಡ ಮತ್ತೊಮ್ಮೆ ಸದನಕ್ಕೆ ತೋರಿಸಿದ್ರು. ನೋಡಿ, ನೀವೆಲ್ಲ ಏನೆಲ್ಲ ಮಾತಾಡಿದ್ದೀರಾ ಅಂತ. ಇವತ್ತು ಒಬ್ಬ ಕೆ ಎಸ್ ಆಫೀಸರ್ನ, ಶಾಸಕರ ಪತ್ನಿ ಇರಬಹುದು, ಅವರು ಸದನದಲ್ಲಿ ಹಾಜರಿಲ್ಲ, ಅವರನ್ನ ಬಾಯಿಗೆ ಬಂದಂತೆ ಒಂದು ಗಂಭೀರ ಆರೋಪವನ್ನು ಮಾಡಿರುವಂಥದ್ದು ಶಿವಲಿಂಗೇಗೌಡರು. ಎಷ್ಟು ಸರಿ? ಯಾಕಂದ್ರೆ ಅಲ್ಲಿ ಅವರಿರಲಿಲ್ಲ. ಸಂವಿಧಾನದ ಅನುಚ್ಛೇದ ನೂರ ತೊಂಬತ್ನಾಲ್ಕರ ಪ್ರಕಾರ ಶಾಸಕ ನೀಡುವ ಯಾವುದೇ ಹೇಳಿಕೆ ಅಥವಾ ಚಲಾಯಿಸುವ ಮತದ ವಿರುದ್ಧ ಯಾವುದೇ ನ್ಯಾಯಾಲಯದಲ್ಲಿ ಕಾನೂನು ಕ್ರಮ ಜರುಗಿಸುವಂತಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನೀವೇನು ಮಾತಾಡಿದ್ರೆ ಅದಾಗುತ್ತೆ ಅಂತಲ. ಆ ಹೆಣ್ಣು ಮಗಳು ಈ ಶಿಡ್ಲಘಟ್ಟದಲ್ಲಿ ಯಾರೋ ಅವಾಜ್ ಹಾಕಿದ್ದಕ್ಕೂ ಇಲ್ಲಿ ನೇರ ನೇರ ಆ ಹೆಣ್ಣುಮಗಳಿಗೆ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಕ್ಕೂ ಏನು ವ್ಯತ್ಯಾಸ ಇದೆ?
ಆ ರಾಜೀವ್ ಗೌಡಂಗೂ ಈ ಶಿವಲಿಂಗೇಗೌಡಂಗೂ ಏನು ವ್ಯತ್ಯಾಸ ಇದೆ? ತಪ್ಪು ತಪ್ಪೇ. ಸಂಬಂಧಪಟ್ಟ ಆ ಹೆಣ್ಮಗಳು, ಆ ಕೆ ಎಸ್ ಆಫೀಸರ್ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ದೂರು ದಾಖಲಿಸಬಹುದು. ಈಗ ಒಂದು ವೇಳೆ ಶಿವಲಿಂಗೇಗೌಡರು ಮಾಡಿದ ಮಾಡಿದ್ದು ಆಡಿದ್ದು ತಪ್ಪೇ ಆಗಿದ್ರೆ, ಸುಳ್ಳನ್ನು ಹೇಳಿದ್ರೆ ಹಕ್ಕುಚ್ಯುತಿ ಮಂಡನೆ ಮಾಡಬಹುದು. ಆಗ ಅವರ ಸದಸ್ಯತ್ವ ಕೂಡ ಹೋಗುವ ಒಂದು ಸ್ಥಿತಿ ಬರಬಹುದು. ಬಾಯಿ ನಾಲಿಗೆ ಇದೆ ಅಂತ ಅದು ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಜೆ ಡಿ ಎಸ್ ಇರಲಿ, ಎಲ್ಲರೂ ಕೂಡ ಒಂದೇ. ಹೆಂಗಂದ್ರಂಗೆ ಮಾತಾಡಿದ್ರೆ ಏನು ಬೇಕಾದರೂ ಆಗತ್ತೆ ಅನ್ನುವಂಥದ್ದು, ಟೇಕನ್ ಫಾರ್ ಗ್ರಾಂಟೆಡ್ ಅನ್ನೋ ರೀತಿಯಲ್ಲಿ ಮಾತಾಡುವಂಥದ್ದು ಸರಿ ಅಲ್ವೇನು? ನಾನು ಎಷ್ಟೇ ಆಗಲಿ ಹಳ್ಳಿಯಿಂದ ಬಂದಿದ್ದೀನಿ ಅಂತ ಹಳ್ಳಿಲಿ ಮಾತಾಡೋ ರೀತಿಯಲ್ಲಿ ಸದನದಲ್ಲಿ ಮಾತಾಡಿದ್ರೆ ಅದನ್ನು ಸದನ ಅಂತಾರ, ಇಲ್ಲಾಂದ್ರೆ ಹಳ್ಳಿ ಅಂತಾರ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಸಂವಿಧಾನ, ರೂಲ್ಸ್ ಬುಕ್ ಅಂತಿರತ್ತೆ, ಅವನ್ನೆಲ್ಲ ಫಾಲೋ ಮಾಡ್ಬೇಕಲ್ವಾ? ಬಾಯಿಗೆ ಬಂದಂಗೆ ಬೈಯೋದು, ಕಿತ್ತಾಡೋದು, ಜಗಳ ಆಡೋದು ಅಂದರೆ ಇಂಥವ್ರನ್ನ ಆಯ್ಕೆ ಮಾಡಿ ಕಳಿಸಿದೀವಲ್ಲ ಅಂತ ಆ ಜನ ಕೂಡ ತಲೆ ತಲೆ ಚಚ್ಕೊಳ್ಳಲ್ವಾ? ಸದನದಲ್ಲಿ ಅಬಕಾರಿ ಇಲಾಖೆ ಹಗರಣ ಕಿಚ್ಚು ಹೊತ್ತಿಸಿದ್ದ ಈ ಮಧ್ಯೆ ಸಿಎಂ Siddaramaiah ಅವರನ್ನ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಭೇಟಿಯಾಗಿದ್ದಾರೆ. ಇಂದು ಕಲಾಪಕ್ಕೆ ಸಿದ್ದು ಸ್ವಲ್ಪ ತಡವಾಗಿಯೇ ಬಂದಿದ್ರು. ಇದಕ್ಕೂ ಮುನ್ನ ಕಾವೇರಿ ನಿವಾಸದಲ್ಲಿ ಪ್ರತ್ಯೇಕವಾಗಿ ಮಾತುಕತೆ ನಡೆಸಿದ್ದಾರೆ. ಉಭಯ ನಾಯಕರ ಈ ನಡೆ ಭಾರೀ ಕುತೂಹಲಕ್ಕೆ ಕಾರಣವಾಗಿದೆ. ಸಿಎಂ ಭೇಟಿ ಬಳಿಕ ತಿಮ್ಮಾಪುರ ಪ್ರತಿಕ್ರಿಯೆ ನೀಡಿದ್ದಾರೆ. ಬಿಜೆಪಿ ಹೇಳಿದಂತೆ ರಾಜೀನಾಮೆ ಕೊಟ್ಟರೆ ಸರ್ಕಾರ ನಡೆಸಲು ಆಗುತ್ತಾ? ನನ್ನ ವಿರುದ್ಧ ಏನ್ ಸಾಕ್ಷಿ ಇದೆ? ಇದೊಂದು ರಾಜಕೀಯ ಷಡ್ಯಂತ್ರ, ಒತ್ತಡದಿಂದ ಬಿಜೆಪಿಗರು ಹೀಗೆ ಮಾತಾಡ್ತಿರು ಮಾತಾಡ್ತಿದ್ದಾರೆ ಅಂತ ಕಾಣಿಸುತ್ತೆ. ಯಾವುದೋ ಅಧಿಕಾರಿ ಫೋನ್ನಲ್ಲಿ ಮಾತಾಡಿದ್ರೆ ಅದಕ್ಕೂ ನನಗೂ ಏನ್ ಸಂಬಂಧ? ಯಾರು ತಪ್ಪು ಮಾಡಿದ್ದಾರೋ ಅವರು ಅನುಭವಿಸ್ತಾರೆ, ಹೀಗಂತ ತಿಮ್ಮಾಪುರ್ ಹೇಳಿರುವಂಥದ್ದು. ಈ ಪ್ರಕರಣವನ್ನು ಬೇರೆ ರೀತಿಗೆ ತೆಗೆದುಕೊಳ್ಳುವ, ಬೇರೆ ಆ್ಯಂಗಲ್ನಲ್ಲಿ ಪ್ರಾಜೆಕ್ಟ್ ಮಾಡುವಂತಹ ಪ್ರಯತ್ನಗಳು ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಕಡೆ ಮಾಡ್ತಿದೆ. ಆದರೆ ತಪ್ಪು ಯಾರೇ ಮಾಡಿರಲಿ, ಆರು ಸಾವಿರ ರೂಪಾಯಿ ಕೋಟಿ ಆರು ಸಾವಿರ ಕೋಟಿಯ ಒಂದು ಹಗರಣ ಅಂದರೆ ತಪ್ಪಿತಸ್ಥರು ಯಾರೇ ಇದ್ರೂ ಕೂಡ ಅವರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಸಂಸತ್ತಿನ ಬಜೆಟ್ ಅಧಿವೇಶನ ಕೂಡ ಇಂದು ಕಾವೇರಿತ್ತು. ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಮತ್ತು ಕೇಂದ್ರ ಸಚಿವ ರವನೀತ್ ಸಿಂಗ್ ನಡುವೆ ನೇರ ನೇರ ಸಂಘರ್ಷ ನಡೆದಿದೆ. ಈ ವಿಚಾರದಲ್ಲಿ ದೇಶದ್ರೋಹಿ ಎಂಬ ಪದ ಬಳಕೆಯಾಗಿದ್ದು ಎರಡೂ ಪಕ್ಷಗಳ ನಡುವೆ ತೀವ್ರ ಆಕ್ರೋಶ ಹುಟ್ಟುಹಾಕಿದೆ. ಪ್ರತಿಭಟನೆ ನಡೆಸುತ್ತಿದ್ದ ಕಾಂಗ್ರೆಸ್ ಸಂಸದರ ಬಳಿಗೆ ರವನೀತ್ ಸಿಂಗ್ ಹಾದು ಹೋಗುತ್ತಿದ್ದಾಗ ರಾಹುಲ್ ಗಾಂಧಿ ಬೆರಳು ತೋರಿಸಿ, ಇಲ್ಲಿದ್ದಾರೆ ನೋಡಿ ದೇಶದ್ರೋಹಿ, ಇವರ ಮುಖ ನೋಡಿ ಎಂದು ಹೇಳಿದ್ದಾರೆ. ಹಾಗೂ ನಮಸ್ಕಾರ ನನ್ನ ದೇಶದ್ರೋಹಿ ಸ್ನೇಹಿತ, ಚಿಂತಿಸಬೇಡಿ, ನೀವು ಕಾಂಗ್ರೆಸ್ಗೆ ಮರಳಿ ಬನ್ನಿ ಎಂದು ಕುಟುಕಿದ್ದಾರೆ. ಇದಕ್ಕೆ ಕೆಂಡಾಮಂಡಲರಾದ ರವನೀತ್ ಸಿಂಗ್, ನನ್ನ ಅಜ್ಜ ಸರ್ದಾರ್ ಬಿಯಾಂತ್ ಸಿಂಗ್ ಅವರನ್ನ ಕಾಂಗ್ರೆಸ್ ಮತ್ತು ಗಾಂಧಿ ಕುಟುಂಬದಿಂದಾಗಿ ಕಳೆದುಕೊಂಡಿದ್ದೇವೆ. ಸಿಖ್ ವಿರೋಧಿ ಗಲಭೆಗಳು ಮತ್ತು ಆಪರೇಷನ್ ಬ್ಲೂ ಸ್ಟಾರ್ ಅನ್ನ ನೆನಪಿಸಿಕೊಂಡು ಕಾಂಗ್ರೆಸ್ ಪಕ್ಷವನ್ನು ಟೀಕಿಸುವ ಮೂಲಕ ತಿರುಗೇಟು ಕೊಟ್ಟಿರುವಂಥದ್ದು. ಒಬ್ಬ ಸದ್ ಇಲ್ಲಿ ವಿಧಾನಸಭೆಯಲ್ಲಿ ಯಾವ ರೀತಿಯ ಕಚ್ಚಾಟಗಳಾಗ್ತಿದ್ವೋ ಅಲ್ಲೂ ಕೂಡ ಅಂಥದ್ದೇ ಆಗ್ತಿದೆ. ಆದರೆ ಒಬ್ಬ ಚುನಾಯಿತ ಜನಪ್ರತಿನಿಧಿ ಸಂಸದರು ರಾಹುಲ್ ಗಾಂಧಿ ಇನ್ನೊಬ್ಬರನ್ನ ರವನೀತ್ ಸಿಂಗ್ ಅವರನ್ನ ದೇಶದ್ರೋಹಿ ಅಂತ ಹೊರಗೆ ಕರೆದಿದ್ದಾರೆ. ಅವರಿಬ್ಬರು ಆ ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕಾಗತ್ತೆ. ಒಳಗೆ ಆಗಿದ್ದಿದ್ರೆ ಹಕ್ಕುಚ್ಯುತಿ ಮಂಡನೆ ಮಾಡಬಹುದಿತ್ತು, ಅಥವಾ ಮತ್ತೊಂದು ರೀತಿಯಲ್ಲಿ ರೂಲ್ಸ್ ಬುಕ್ಕನ್ನು ತೆಗೆದು ಅವರ ವಿರುದ್ಧ ಕ್ರಮ ತಗೊಳ್ಳಿ ಅಂತ ಸ್ಪೀಕರ್ಗೆ ಮನವಿ ಮಾಡಬಹುದಿತ್ತು. ಈಗಲೂ ಕೂಡ ಅದು ಆವರಣದಲ್ಲೇ ಆಗಿರೋ ಕಾರಣ ಮತ್ತದೇ ಕೆಲಸವನ್ನು ಮಾಡಬಹುದು. ಇನ್ನೊಂದಷ್ಟು ದಿನ ಅವರನ್ನು ಸಂಸದ ಸ್ಥಾನದಿಂದ ರಾಹುಲ್ ಗಾಂಧಿ ಅವರನ್ನು ಹೊರಗಿಡುವಂತಹ ಪ್ರಯತ್ನಗಳನ್ನು ಕೂಡ ಮಾಡಬಹುದು. ಯಾಕಂದರೆ ಇತ್ತೀಚೆಗೆ ಅವರ ಮಾತುಗಳು ಆಡಳಿತಾರೂಢ ಬಿ ಜೆ ಪಿ ಸರ್ಕಾರಕ್ಕೆ ತುಂಬ ಶಾಕ್ ಕೊಡ್ತಿದೆ. ಆ ಶಾಕ್ನಿಂದ ನೆಮ್ಮದಿಯಾಗಿ ದೂರವಾಗಿರಬೇಕು ಅಂದರೆ ರಾಹುಲ್ ಗಾಂಧಿ ಅವರನ್ನು ಹೇಗಾದರೂ ಮಾಡಿ ಸಂಸತ್ತಿನಿಂದ ಹೊರಗಿಡುವಂತಹ ಪ್ರಯತ್ನಗಳಾಗ್ಬಿಟ್ರೆ ಬಿ ಜೆ ಪಿ ಸರ್ಕಾರ ಸೇಫ್ ಆಗಿರುತ್ತೆ. ಸೇಫ್ ಆಗಿರುತ್ತೆ ಮೀನ್ಸ್ ಇಂತಹ ಪ್ರಶ್ನೆಗಳು ಬರೋದಿಲ್ಲ, ಮುಜುಗರನೂ ಆಗೋದಿಲ್ಲ. ಆ ಕಾರಣಕ್ಕೋಸ್ಕರ ಅವರು ನೆಮ್ಮದಿಯ ನಿಟ್ಟುಸಿರು ಬಿಡ್ತಾರೆ. ಸಿ ಟಿ ರವಿ ತಮ್ಮ ಹಿಂದಿನ ಹೇಳಿಕೆಯನ್ನೇ ಪುನರುಚ್ಚರಿಸಿದ್ದಾರೆ. ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ, ಭಾರತೀಯ ನಾಲಿಗೆ ಪ್ರಧಾನಮಂತ್ರಿಯನ್ನ ದೇಶದ್ರೋಹಿ ಎಂದು ಕರೆಯುವುದಕ್ಕೆ ಸಾಧ್ಯವಿಲ್ಲ. ನಮ್ಮ ದೇಶದ ಆಡಳಿತದ ಮುಖ್ಯಸ್ಥನನ್ನ ಆ ರೀತಿ ಕರೆಯಲು ಸಾಧ್ಯವೇ ಇಲ್ಲ. ಯಾವುದೋ ಪಾಕಿಸ್ತಾನಿ ನಾಲಿಗೆ ಇರಬಹುದು, ಅದನ್ನು ಪತ್ತೆ ಹಚ್ಚಿ ಎಂದು ಸಭಾಪತಿಗಳಿಗೆ ಮನವಿ ಮಾಡಿದ್ದೇನೆ. ಅದರಲ್ಲಿ ತಪ್ಪೇನಿದೆ? ಈಗಲೂ ಆ ಮಾತಿಗೆ ಬದ್ಧನಿದ್ದೇನೆ. ಹಳ್ಳಿಯಲ್ಲಾಗಿದ್ರೆ ಆ ಮಾತನ್ನು ಬೇರೆ ರೀತಿಯಲ್ಲಿ ಹೇಳ್ತಿದ್ರು, ಆದರೆ ನಾನು ಸಂಸದೀಯ ಪದವನ್ನೇ ಬಳಸಿದ್ದೇನೆ. ತಪ್ಪು ಮಾಡಿದವರು ಕ್ಷಮೆ ಕೇಳಬೇಕು, ನಾನೇನು ತಪ್ಪು ಮಾಡಿದ್ದೇನೆ ಹೀಗಂತ ಕಾಂಗ್ರೆಸ್ಸಿಗರ ವಿರುದ್ಧ ಸಿ ಟಿ ರವಿ ಹರಿಹಾಯ್ದಿದ್ದಾರೆ. ಸಿ ಟಿ ರವಿ ಅವರೇನು ತುಂಬ ಅದ್ಭುತವಾಗಿ ಮಾತಾಡ್ತಾರೆ ಅಂತಲ್ಲ. ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಿಚಾರವಾಗಿ ಎಂತಹ ಪದವನ್ನು ಬಳಸಿದ್ರು. ನಮಸ್ತೆ ಸದಾವತ್ಸಲೆ ಮಾತೃಭೂಮಿ ಅನ್ನುವಂತಹ ಅದೇ ವ್ಯಕ್ತಿ ಒಂದು ಹೆಣ್ಣು ಮಗಳನ್ನ ತುಂಬ ತುಚ್ಛ ಪದ ಬಳಸುವ ಮೂಲಕ ದೊಡ್ಡದೊಂದು ಕೇಸನ್ನೂ ಮಾಡಿಸ್ಕೊಂಡ್ರು. ಇನ್ನೂ ಕೂಡ ಆ ಬಗ್ಗೆ ಓಡಾಡ್ತಿದ್ದಾರೆ, ಹೆಣಗಾಡ್ತಿದ್ದಾರೆ, ಹೋರಾಡ್ತಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಬಿಜೆಪಿ ಜೆಡಿಎಸ್ ಮಧ್ಯೆ ಟಿಕೆಟ್ ಫೈಟ್ ಶುರುವಾಗಿದೆ. ಮಂಡ್ಯ ಜಿಲ್ಲೆಯ ಏಳು ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಮೂರು ಟಿಕೆಟ್ ಸಿಗುತ್ತೆ ಅಂತ ಮಾಜಿ ಶಾಸಕ ಪ್ರೀತಂ ಗೌಡ ಭವಿಷ್ಯ ನುಡಿದಿದ್ದಾರೆ. ಕೆಆರ್ ಪೇಟೆಯಲ್ಲಿ ನಾರಾಯಣಗೌಡರೇ ನಮ್ಮ ಅಭ್ಯರ್ಥಿ, ನೂರಕ್ಕೆ ನೂರರಷ್ಟು ಟಿಕೆಟ್ ಸಿಗುತ್ತದೆ, ಐವತ್ತು ಸಾವಿರ ಲೀಡ್ನಲ್ಲಿ ಗೆಲ್ಲುವ ವಿಶ್ವಾಸ ಇದೆ. ಆದರೆ ಎಲ್ಲವನ್ನ ತೀರ್ಮಾನ ಮಾಡುವುದು ಕೇಂದ್ರದ ನಾಯಕರು. ಮೈತ್ರಿಕೂಟ ತಿಳಿಯಾಗಬೇಕಂದ್ರೆ ಹೇಳಿಕೆ ಕೊಡೋದನ್ನು ನಿಲ್ಲಿಸಬೇಕು, ಮಾನದಂಡದ ಪ್ರಕಾರ ಕೆಲಸ ಮಾಡಬೇಕಾಗುತ್ತೆ, ಮಾತಾಡೋಕೆ ಯಾರಿಗೂ ಅಧಿಕಾರ ಕೊಟ್ಟಿಲ್ಲ ಎಂದು ಪರೋಕ್ಷವಾಗಿ ಜೆಡಿಎಸ್ ನಾಯಕರಿಗೆ ಟಾಂಗ್ ಕೊಟ್ಟಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಪ್ರಶ್ನಿಸಿ ಸಲ್ಲಿಸಿದ್ದ ರಿಟ್ ಅರ್ಜಿ ವಿಚಾರಣೆ ಸುಪ್ರೀಂ ಕೋರ್ಟ್ನಲ್ಲಿ ನಡೆದಿದೆ. ಈ ವೇಳೆ ನಾಟಕೀಯ ಘಟನೆಗಳು ಜರುಗಿವೆ. ಇದೇ ಮೊದಲ ಬಾರಿಗೆ ಹಾಲಿ ಮುಖ್ಯಮಂತ್ರಿ, ಪಶ್ಚಿಮ ಬಂಗಾಳದ ಹಾಲಿ ಮುಖ್ಯಮಂತ್ರಿ ಸುಪ್ರೀಂ ಕೋರ್ಟ್ ಮುಂದೆ ಖುದ್ದಾಗಿ ವಕೀಲೆಯಾಗಿ ಹಾಜರಾಗಿ ಮೌಖಿಕವಾಗಿ ವಾದ ಮಂಡಿಸಿದ್ದಾರೆ. ಸುಪ್ರೀಂ ಪೀಠದ ಎದುರು ಹಿರಿಯ ವಕೀಲ ಶ್ಯಾಮ್ ದಿವಾನ್ ಜೊತೆಗೂಡಿ ಮಮತಾ ಬ್ಯಾನರ್ಜಿ ತಮ್ಮ ವಾದ ಮಂಡಿಸಿದ್ದಾರೆ.
ಎಸ್ ಐ ಆರ್ ಪ್ರಕ್ರಿಯೆ ಸೇರ್ಪಡೆಗಾಗಿ ಅಲ್ಲ, ಅಳಿಸುವಿಕೆಗಾಗಿ ಮಾತ್ರ ಮಾಡ್ತಿದ್ದಾರೆ. ಕೇವಲ ಬಂಗಾಳವನ್ನ ಚುನಾವಣೆಯಲ್ಲಿ ಚುನಾವಣೆಯ ಸಮಯದಲ್ಲಿ ಗುರಿಯಾಗಿಸಿರುವುದು ಏಕೆ? ಇಪ್ಪತ್ನಾಲ್ಕು ವರ್ಷಗಳ ನಂತರ ಈಗೇನು ಅವಸರ? ಎರಡು ವರ್ಷಗಳ ಕೆಲಸವನ್ನ ಎರಡು ತಿಂಗಳಲ್ಲಿ ಮಾಡುವ ಅವಸರ ಏಕೆ ಎಂದು ಮಮತಾ ಬ್ಯಾನರ್ಜಿ ಪ್ರಶ್ನಿಸಿರುವುದನ್ನು ಕಾಣಬಹುದು. ಇದು ಇವತ್ತಿನ ಪ್ರಮುಖ ಸುದ್ದಿಗಳಾಗಿದ್ವು. ನಾಳೆ ಕೂಡ ಪ್ರಮುಖ ಸುದ್ದಿಗಳನ್ನು ಸರಳವಾಗಿ ಸಮಗ್ರವಾಗಿ ಹೇಳುವಂತಹ ಪ್ರಯತ್ನ ಮಾಡ್ತೀವಿ. ಧನ್ಯವಾದ. ಶುಭರಾತ್ರಿ.